ರಂಗಭೂಮಿ ಕಲಾವಿದೆ ಶ್ರೀಮತಿ ಜಿ ವಂದನ ಗಂಗಾವತಿ ಇವರ ಸಹಾಯಾರ್ಥ ಜನವರಿ ಹದಿನೈದರಂದು ಸೋಮವಾರ ಸಂಜೆ ಏಳು ಗಂಟೆಗೆ ನಗರದ ಪಬ್ಲಿಕ್ ಕ್ಲಬ್ ಅನುಭವ ಮಂಟಪ ವೇದಿಕೆಯಲ್ಲಿ ಕಂದಗಲ್ ಹನುಮಂತರಾಯರ ವಿರಚಿತ ರಕ್ತರಾತ್ರಿ ಅರ್ಥಾತ್ ವೀರ ಅಶ್ವತ್ಥಾಮ ಪೌರಾಣಿಕ ನಾಟಕ ಪ್ರದರ್ಶನ ಏರ್ಪಡಿಸಲಾಗಿದೆ. ನಾಟಕ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ, ಶಾಸಕ ಗಾಲಿ ಜನಾರ್ದನ ರೆಡ್ಡಿ, ಮಾಜಿ ಸಚಿವ ಎಂ ಮಲ್ಲಿಕಾರ್ಜುನ್ ನಾಗಪ್ಪ, ಮಾಜಿ ಎಂಎಲ್ಸಿ ಎಚ್ಆರ್ ಶ್ರೀನಾಥ್, ಮುಖಂಡರಾದ ಹೊಸಹಳ್ಳಿ ಶಂಕರಗೌಡ, ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಕೊಟ್ರೇಶ್ ಮರಬನಹಳ್ಳಿ, ವಕೀಲರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮುಸಾಲಿ, ಅಬಕಾರಿ ಇನ್ಸ್ಪೆಕ್ಟರ್ ವಿಠಲ್ ಪೆರ್ಗನ್ನವರ್, ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ವಿಜೇತ ಪತ್ರಕರ್ತ ಕೆ ನಿಂಗಜ್ಜ, ಕೆಆರ್ಪಿಪಿ ಮುಖಂಡ ಮೊಹಮ್ಮದ್ ಚಾವೂಸ್ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮಸ್ತೆ, ನಾನು ವಂದನಾ ಗಂಗಾವತಿ, ರಂಗಭೂಮಿ ಕಲಾವಿದೆ ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ವಿಜೇತೆ. ಇದೇ ದಿನಾಂಕ ಸೋಮವಾರದಂದು ಹದಿನೈದನೇ ತಾರೀಕು ಸಾಯಂಕಾಲ ಏಳು ಗಂಟೆಗೆ ರಕ್ತರಾತ್ರಿ ನಾಟಕವನ್ನು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕದ ಶೇಕ್ಸ್ಪಿಯರ್ ಕಂದಗಲ್ ಹನುಮಂತರಾಯ ವಿರಚಿತ ವೀರ ಅಶ್ವತ್ಥಾಮ ಎಂಬ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತೇವೆ. ತಾವು
ಹ್ಞೂ ಬರ್ಬೇಕು.
ತಾವು ಎಲ್ಲರೂ ಬಂದು ಸಹಕರಿಸಬೇಕಾಗಿ ನನ್ನ ವಿನಂತಿ.
ಹ್ಞೂ, ಹೇಳ್ರಿ, ಯಾರ್ಯಾರು ಪಾತ್ರ ಮಾಡಿ.
ಪಾತ್ರಧಾರಿಗಳು ಕೃಷ್ಣ, ಚಿದಾನಂದ ಗವಾಯಿ,
ಹ್ಞೂ.
ಅಶ್ವತ್ಥಾಮ ನಾಗರಾಜ್ ಇಂಗಳಗಿ, ಚಿದಾನಂದಪ್ಪ ಬೀರ್ಸಾಲಿ, ಕೃಷ್ಣಪ್ಪ, ಚಂದ್ರಪ್ಪ, ಅಜ್ಜಯ್ಯ, ಬಸಯ್ಯ ಸ್ವಾಮಿ ಎಲ್ಲರೂ ಅಭಿನಯಿಸುವರು.
ಪತ್ರಕರ್ತರು.
ತಾವು ದಯವಿಟ್ಟು ಬಂದು ಸಹಕರಿಸಬೇಕಾಗಿ ವಿನಂತಿ.